ಪಶ್ಚಿಮ ಬಂಗಾಳದಲ್ಲಿ ಭಗವದ್ಗೀತೆ ಪಠಣ, ಭೂತದ ಬಾಯಲ್ಲಿ ಭಗವದ್ಗೀತೆ.
वृद्धः पितामहः
ಮುಂದಿನ 2026ರ ವಿಧಾನಸಭಾ ಚುನಾವಣೆಯಲ್ಲಿ ದೊಡ್ಡ ಗೆಲುವು ಸಾಧಿಸುವ ಗುರಿಯೊಂದಿಗೆ ಹಿಂದೂಗಳನ್ನು ಧ್ರುವೀಕರಿಸುವ ಪ್ರಯತ್ನದ ಭಾಗ. ಹಿಂದೂಗಳು ಸೂಕ್ತ ಪ್ರತಿಕ್ರಿಯೆ ನೀಡ್ತಾರೆ ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ರು. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ಸನಾತನ ಸಂಸ್ಕೃತಿಯ ಗೀತಾ ಜಯಂತಿ ಸಂದರ್ಭದಲ್ಲಿ ಪಶ್ಚಿಮ ಬಂಗಾಳದಲ್ಲಿ ನಡೆದಂಥ ಭಗವದ್ಗೀತೆ ಪಠಣ ಕಾರ್ಯಕ್ರಮ ಕೇವಲ ಒಂದು ಧಾರ್ಮಿಕ ಆಚರಣೆಯಾಗಿ ಇಲ್ಲ, ಬದಲಿಗೆ ಇದೊಂದು ರಾಜಕೀಯ ಚಳುವಳಿಯ ಒಂದು ಭಾರೀ ಸೂಚನೆಯಾಗಿ ಮಾರ್ಪಾಡುಗೊಂಡಿದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ RSS ಸಂಬಂಧಿತ ಸಂಸ್ಥೆಯಾದ ಸನಾತನ ಸಂಸ್ಕೃತಿ ಸಂಸತ್ನಿಂದ ಆಯೋಜಿಸಿದಂಥ ಈ ಕಾರ್ಯಕ್ರಮದಲ್ಲಿ 5 ಲಕ್ಷಕ್ಕೂ ಹೆಚ್ಚು ಹಿಂದೂಗಳು ಭಾಗವಹಿಸಿದ್ರು. ಕೋಲ್ಕತ್ತಾದ ಬ್ರಿಗೇಡ್ ಪ್ಯಾರೇಡ್ ಗ್ರೌಂಡ್ನಲ್ಲಿ ನಡೆದಂಥ ಈ ಪಂಚ ಲಕ್ಷ ಕಂಠೆ ಗೀತಾ ಪಠಣವು ಭಾರತದ ಅತಿದೊಡ್ಡ ಸಾಮೂಹಿಕ ಗೀತಾ ಪಠಣ ಅಂತ ಗುರುತಿಸಿಕೊಂಡಿದೆ. ಆದರೆ ಈ ಆಚರಣೆಯ ಹಿನ್ನೆಲೆಯಲ್ಲಿ BJP ಯ ರಾಜಕೀಯ ಆಟ ಏನು? ಮುಂದಿನ 2026ರ ವಿಧಾನಸಭಾ ಚುನಾವಣೆಯಲ್ಲಿ ದೊಡ್ಡ ಗೆಲುವು ಸಾಧಿಸುವ ಗುರಿಯ ಜೊತೆಗೆ ಹಿಂದೂಗಳನ್ನ ಧ್ರುವೀಕರಿಸುವಂತಹ ಪ್ರಯತ್ನದ ಭಾಗವಾಗಿ ಇದೆಯಾ ಅನ್ನೋ ಪ್ರಶ್ನೆಗಳನ್ನ ಜನಸಾಮಾನ್ಯರು ಕೇಳ್ತಿದ್ದಾರೆ. ಸೊ ಡಿಸೆಂಬರ್ 7ಕ್ಕೆ ಕೋಲ್ಕತ್ತಾದಲ್ಲಿ ನಡೆದಂಥ ಈ ಕಾರ್ಯಕ್ರಮ ಕೇವಲ ಒಂದು ಗೀತಾ ಜಯಂತಿಯ ಆಚರಣೆಯಲ್ಲ, ಬದಲಿಗೆ BJP ಯ ಸಾಂಸ್ಕೃತಿಕ ಶಕ್ತಿ ಪ್ರದರ್ಶನವಾಗಿ ಬದಲಾಗಿತ್ತು. BJP ಯ ನಾಯಕರಾದ ದಿಲೀಪ್ ಘೋಷ್ ಮತ್ತು ಸುಕಾಂತ್ ಮಜುಮ್ದಾರ್ ಅಂತವರು ಇಲ್ಲಿ ಭಾಗವಹಿಸಿ ಹಿಂದೂ ಐಕ್ಯತೆಯ ಮಹತ್ವವನ್ನು ಒತ್ತಿ ಹೇಳ್ತಾರೆ. ಸೊ ಈ ಕಾರ್ಯಕ್ರಮಕ್ಕೂ ಮೊದಲು ಮುರ್ಷಿದಾಬಾದ್ನಲ್ಲಿ ನಡೆದಂಥ ಬಾಬ್ರಿ ಮಸೀದಿ ಫೌಂಡೇಶನ್ ಸ್ಟೋನ್ ಹಾಕುವಂಥ ಕಾರ್ಯಕ್ರಮವನ್ನ ಸಾಮುದಾಯಿಕ ಧ್ರುವೀಕರಣವಾಗಿ BJP ಮಾಡಿತ್ತು. ಸಸ್ಪೆಂಡೆಡ್ TMC ಶಾಸಕ ಹುಮಾಯೂನ್ ಶಬೀರ್ ಅವರು ಅದನ್ನ ಆಯೋಜಿಸಿದ್ರು. ಇದರಿಂದಾಗಿ BJP ನಾಯಕರು ಹಿಂದೂಗಳು ಸೂಕ್ತ ಪ್ರತಿಕ್ರಿಯೆ ಕೊಡ್ತಾರೆ ಅಂತ ಎಚ್ಚರಿಕೆ ಕೊಡ್ತಾರೆ. ಸೊ ಗೀತ ಪಠಣದ ಮೂಲಕ ಹಿಂದೂಗಳನ್ನ ಒಗ್ಗೂಡಿಸೋ ಪ್ರಯತ್ನ ಇದು 2026ರ ಚುನಾವಣೆಗೂ ಮುನ್ನ ದಿನಗಳ ರಾಜಕೀಯ ಆಟವಾಗಿ ಕಂಡುಬರ್ತಾ ಇದೆ. ಭಗವದ್ಗೀತೆಯಂತ ಹಿಂದೂ ಪವಿತ್ರ ಗ್ರಂಥವನ್ನ ಚುನಾವಣಾ ಉಪಕರಣವಾಗಿ ಬಳಸ್ಕೊಳ್ಳೋದು ಸನಾತನ ಸಂಸ್ಕೃತಿಯನ್ನ ರಾಜಕೀಕರಣ ಮಾಡದಂತೆ ಕಾಣಿಸುತ್ತೆ. ಸೊ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಈಗಾಗಲೇ 2026ರಲ್ಲಿ ಪಶ್ಚಿಮ ಬಂಗಾಳ ಮತ್ತು ತಮಿಳುನಾಡಿನಲ್ಲಿ NDA ದೊಡ್ಡ ಗೆಲುವನ್ನು ಸಾಧಿಸುತ್ತೆ ಅಂತ ಘೋಷಿಸಿದ್ದಾರೆ. ಸೊ ಬಿಹಾರದಲ್ಲಿ ನಡೆದಂಥ ಚುನಾವಣೆಯ ಗೆಲುವಿನ ಉತ್ಸಾಹದಲ್ಲೇ ಇನ್ನೂ ಅಮಿತ್ ಶಾ ತೇಲ್ತಾ ಇದ್ದಂತೆ ಕಾಣಿಸುತ್ತೆ. ಆದರೆ ಪಶ್ಚಿಮ ಬಂಗಾಳದಲ್ಲಿ TMC ಮತ್ತು ಮಮತಾ ಬ್ಯಾನರ್ಜಿ ಅವರನ್ನು ಎದುರಿಸೋದು ಸುಲಭ ಅಲ್ಲ ಅಂತ ಹೇಳ್ತಾರೆ ರಾಜಕೀಯ ವಿಶ್ಲೇಷಕರು. ಸೊ 2019 ಮತ್ತು 2024ರ ಲೋಕಸಭಾ ಚುನಾವಣೆಗಳಲ್ಲಿ BJP ಯನ್ನ ಸೋಲಿಸಿ 2021ರ ವಿಧಾನಸಭಾ ಚುನಾವಣೆಯಲ್ಲಿ ಹ್ಯಾಟ್ರಿಕ್ ಅನ್ನ ಸಾಧಿಸಿದ್ದಾರೆ. ಸೊ TMC 294 ಸ್ಥಾನಗಳಲ್ಲಿ 213 ಸ್ಥಾನಗಳನ್ನ ಗೆದ್ದುಕೊಳ್ಳುತ್ತೆ.
BJP ಗೆ ಬರೀ 77 ಸ್ಥಾನಗಳಷ್ಟೇ ಸಿಗತ್ತೆ. ಸೊ ಈ ಹಿನ್ನೆಲೆಯಲ್ಲಿ BJP ಯ ಆತ್ಮವಿಶ್ವಾಸ ಹೇಗಿದೆ ಅನ್ನೋದೇ ಪ್ರಶ್ನೆ. ಯಾಕಂದ್ರೆ BJP ಮೊದಲಿಂದಾನು ಕೋಮು ಧ್ರುವೀಕರಣ ಮಾಡಿಕೊಂಡೇ ತನ್ನ ಬೇಳೆಯನ್ನ ಬೇಯಿಸ್ಕೊಳ್ತಾ ಇದೆ ಅನ್ನೋದು ಗುಟ್ಟಲ್ಲ. ಇನ್ನು ಬಿಹಾರದಲ್ಲಿ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ SIR ಮೂಲಕ ಲಕ್ಷಾಂತರ ಮತದಾರರನ್ನ ಅಳಿಸ್ಲಾಕಾಗುತ್ತೆ. ಆದ್ರೆ ಇದರಿಂದ BJP NDA ಗೆಲುವು ಸುಲಭಗೊಂಡ್ತು ಅಂತ ವಿರೋಧ ಪಕ್ಷಗಳು ಆರೋಪಿಸಿದೆ. ಪಶ್ಚಿಮ ಬಂಗಾಳದಲ್ಲೂ ಸಹ ಈಗ ಇದೇ ಆಗ್ತಾ ಇದೆ. ಡಿಸೆಂಬರ್ 2025ರೊಳಗೆ ಈ SIR ಅನ್ನ ಪೂರ್ಣಗೊಳಿಸಬೇಕು ಅಂತ ಚುನಾವಣಾ ಆಯೋಗ ಸೂಚಿಸಿದೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಮಮತಾ ಬ್ಯಾನರ್ಜಿಯವರು ಇದು ರಾಷ್ಟ್ರಪತಿ ಆಡಳಿತ ಹೇರೋಕೆ ಮುಂಚಿತವಾದಂತ ಒಂದು ತಂತ್ರ ಅಂತ ಟೀಕೆ ಮಾಡಿದ್ದಾರೆ. ಸೊ ಇದರಿಂದ TMC ಮತಗಳು ಕಡಿಮೆ ಆಗೋ ಸಾಧ್ಯತೆ ಇದೆ. ಇದರಿಂದ ಚುನಾವಣಾ ಆಯೋಗ BJP ಗೆ ಉಪಕಾರ ಮಾಡದಂತಾಗತ್ತೆ. ಸೊ ಚುನಾವಣಾ ಪಾರದರ್ಶಕತೆ ಮೇಲೆ ಜನಸಾಮಾನ್ಯರು ಪ್ರಶ್ನೆ ಎತ್ತಿ ವರ್ಷಗಳೇ ಕಳೀತಾ ಬಂದಿದೆ. ಆದ್ರೂ ಚುನಾವಣಾ ಆಯೋಗ ಉತ್ತರಿಸೋ ಗೋಜಿಗೆ ಹೋಗಿಲ್ಲ. ಇನ್ನು ಮೋದಿಯವರ ಎರಡನೇ ಅವಧಿಯ ಆರಂಭದಲ್ಲಿ ಜಾರಿಗೆ ತಂದಂಥ ಕರಾಳ ಕೃಷಿ ಕಾಯ್ದೆಗಳ ವಿರುದ್ಧ ನಡೆದಂಥ ದೆಹಲಿ ಪ್ರತಿಭಟನೆಗೆ ಹೋಗದೇ ಇರೋಕೆ ರಸ್ತೆಯನ್ನ ಅಗದು ಕಂದಕ ನಿರ್ಮಾಣ ಮಾಡಿದ್ದು, ರಸ್ತೆಗೆ ಮೊಳೆ ಹೊಡೆದಿದ್ದು, ಕಬ್ಬಿಣದ ತಂತಿ ಬೇಲಿ ನಿರ್ಮಾಣ ಮಾಡಿದ್ದು, ಸಂವಿಧಾನ ಕೊಟ್ಟ ಹಕ್ಕುಗಳಿಗಾಗಿ ಹೋರಾಡುವಂಥ ಸ್ವಾತಂತ್ರ್ಯವನ್ನ ಕಿತ್ಕೊಂಡಿದ್ದು, ರೈತರ ಮೇಲೆ ಕ್ರೂರವಾಗಿ ಲಾಠಿ ಪ್ರಹಾರ ಮಾಡಿದ್ದು, ಅವರನ್ನ ದೇಶದ್ರೋಹಿಗಳು ಅಂತ ಬಿಂಬಿಸಿದ್ದನ್ನ ಬಹುಶಃ ಪಶ್ಚಿಮ ಬಂಗಾಳದ ಜನ ಮರ್ತಿರೋ ಹಾಗಿಲ್ಲ. ರೈತರು ಕರಾಳ ಕಾಯ್ದೆಯ ವಿರುದ್ಧ ಸಂಘಟಿತ ಹೋರಾಟ ನಡೆಸ್ತಾ ಇದ್ರೆ ಅವರು ಖಲಿಸ್ತಾನಿ ಬೆಂಬಲಿಗರು, ನಕಲಿ ರೈತರು, ಬಾಹ್ಯ ಶಕ್ತಿಗಳ ಬೆಂಬಲದಿಂದ ಪ್ರತಿಭಟನೆ ನಡೆಸ್ತಿದ್ದಾರೆ ಅಂತ BJP ಯ ನಾಯಕರು ಸ್ವತಃ ಮೋದಿ ಸಂಪುಟದ ಮಂತ್ರಿಗಳೇ ಅವಮಾನಿಸಿದ್ರು. 1.5 ವರ್ಷಗಳ ಕಾಲ ನಡೆದಂತ ಪ್ರತಿಭಟನೆಗೆ ಕೊನೆಗೂ ಮೋದಿ ಮಣಿಬೇಕಾಯ್ತು. ಕಾಯ್ದೆಯನ್ನ ವಾಪಸ್ ಪಡೆದು ಅದು ಕರಾಳ ಕಾಯ್ದೆ ಅಂತ ಒಪ್ಕೊಳ್ಬೇಕಾಯ್ತು. ಇನ್ನು CAA ಮತ್ತು NRC ವಿರುದ್ಧ ದೇಶದಾದ್ಯಂತ ನಡೆದಂಥ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಂಥ ಹಲವು ಹೋರಾಟಗಾರರನ್ನ ದೇಶದ್ರೋಹದ ಪ್ರಕರಣದಲ್ಲಿ ಬಂಧಿಸಿ ಜಾಮೀನು ಕೂಡ ಕೊಡದೇ ಇರುವಂತೆ ಮಾಡಿ ಸಂವಿಧಾನ ನೀಡಿರುವಂತಹ ಹಕ್ಕಿನ ಉಲ್ಲಂಘನೆಯನ್ನು ಮಾಡಿದ್ರು. ಮುಸ್ಲಿಮರ ವಿರುದ್ಧ ಸಂಘಟಿತ ದಾಳಿ, ಅವರ ಬದುಕುವ ಹಕ್ಕು, ಸ್ವಾತಂತ್ರ್ಯದ ಮೇಲೆ ಬಲಪಂಥೀಯರು ದಾಳಿ ನಡೆಸ್ತಾನೆ ಇದ್ದಾರೆ. ಮುಸ್ಲಿಮರ ನರಮೇಧಕ್ಕೆ ಹಿಂದೂ ಧಾರ್ಮಿಕ ಮುಖಂಡರಾದಿಯಾಗಿ ಎಲ್ಲರೂ ಕರೆ ಕೊಡ್ತಾರೆ. ರಾತ್ರೋರಾತ್ರಿ ನೋಟ್ ಬ್ಯಾನ್ ಕರೆ ಕೊಡ್ತಾರೆ. ಇಡೀ ದೇಶವೇ ಲಾಕ್ಡೌನ್ ಆಗತ್ತೆ ಅಂತ ಘೋಷಣೆ ಮಾಡ್ತಾರೆ. ಸೊ ಇಂಥ ಮಹತ್ವದ ತೀರ್ಮಾನಗಳು ಸ್ವತಃ ಅವರ ಸಂಪುಟದ ಸಭೆ ಕರೆದು ಸಹ ಇವರು ತೀರ್ಮಾನಿಸಿಲ್ಲ. ವಿಶೇಷ ಅಧಿವೇಶನ, ಸರ್ವಪಕ್ಷ ಸಭೆ ನಡೆದ್ರು ಅವರು ಹಾಜರಾಗೋದಿಲ್ಲ. ಯಾವ ಸಂದರ್ಭದಲ್ಲೂ ಒಂದೇ ಒಂದು ಪ್ರೆಸ್ ಮೀಟ್ ಅನ್ನು ಮಾಡಿಲ್ಲ. ಹೀಗೆಲ್ಲ ಮಾಡಿ ಅಂತ ಹಿಂದೂ ಧರ್ಮದ ಭಗವದ್ಗೀತೆಯಲ್ಲಿ ಏನಾದ್ರೂ ಬರ್ದಿದ್ಯಾ? ಇದು ಥೇಟ್ ಭೂತದ ಬಾಯಲ್ಲಿ ಭಗವದ್ಗೀತೆ ಅಂತ ಕೇಳ್ದಂಗೆ ಅನ್ಸುತ್ತೆ. ಸೊ ಇವೆಲ್ಲ ಓರ್ವ ಸರ್ವಾಧಿಕಾರಿಯ ಲಕ್ಷಣ ಅನ್ನೋದನ್ನ BJP ಯವರಿಗೆ ಜನ ಅರ್ಥ ಮಾಡಿಸ್ಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.